ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ತಾಲೂಕಿನ ಕೃಷ್ಣಾನಗರ ದೌಲತ್ಪುರ ಗ್ರಾಮ ವ್ಯಾಪ್ತಿಯ ತಿಮ್ಮಪ್ಪನ ಗುಡಿ ಕಬ್ಬಿಣ ಅದಿರು ಗಣಿಯಿಂದ ಬಂಡಿ ಜಾಡು ಹಾಗೂ ಅಕ್ಕಪಕ್ಕದ ರೈತರ ಹೊಲಗಳಲ್ಲಿ ರಸ್ತೆ ನಿರ್ಮಿಸಿ ಅದಿರು ಸಾಗಣೆ ಮಾಡುತ್ತಿದ್ದಾರೆ. ಇದರಿಂದ ರೈತರು ಸಂಕಷ್ಟ ಅನುಭವಿಸುತ್ತಿದ್ದಾರೆ ಎಂದು ಆರೋಪಿಸಿ ಕರ್ನಾಟಕ ರಾಜ್ಯ ಹಸಿರು ರೈತ ಸಂಘ ನೇತೃತ್ವದಲ್ಲಿ ಕೃಷ್ಣಾನಗರ, ಭುಜಂಗನಗರ, ದೌಲತ್ಪುರ ಹಾಗೂ ಸಂಡೂರಿನ ರೈತರು ಗುರುವಾರ ಬೂದ್ಯಮ್ಮನ ಗುಡಿ ಹತ್ತಿರ ಪ್ರತಿಭಟನೆ ನಡೆಸಿದರು.
ಅಯ್ಯಯ್ಯೋ ಅಯ್ಯಯ್ಯೋ, ಏನಿದು? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮೊದಲು ತಿಮ್ಮಪ್ಪನ ಗಣಿಯಿಂದ ಕೇವಲ ಅದಿರು ತುಂಬಿದ ಲಾರಿಗಳನ್ನಷ್ಟೇ ಬಿಡಲಾಗುತ್ತಿತ್ತು. ಈಗ ಖಾಲಿ ಲಾರಿಗಳು ಕೂಡ ಇದೇ ಮಾರ್ಗದಲ್ಲಿ ಸಂಚರಿಸುತ್ತಿವೆ. ಬಂಡಿ ಜಾಡಿನಲ್ಲಿ ರೈತರ ಜಾಗದಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ಲಾರಿಗಳು ಸಂಚರಿಸಿದ್ದರೂ ರೈತರಾದ ನಮ್ಮ ಸಂಕಷ್ಟ ಯಾರೂ ಕೇಳುತ್ತಿಲ್ಲ. ತಾಲೂಕು ಆಡಳಿತಕ್ಕೆ ಮನವಿ ಮಾಡಿದರೂ ಪ್ರಯೋಜನವಾಗಿಲ್ಲ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು.
ಅಂದ್ರೆ ಎರಡೂ ಬಂದು ಮೂರೂ ಬಂದು.
ಈಗ ಲೋಡ್ ಗಾಡಿ ಬರ್ತಕ್ಕಂಥದ್ರಲ್ಲಿ ಏನಾದ್ರು ತರ ಆ ರೈತರ ಭೂಮಿಗಳು ಹೊಲದಲ್ಲಿ ಹೋಗ್ತಾ ಇದ್ದಾವೆ, ಅದಕ್ಕೇನಾದ್ರು ಪರಿಹಾರ ಕೊಟ್ಟಿದ್ದಾರಾ, ಕೊಡ್ತಾ ಇದ್ದಾರಾ?
ಅದು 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 ಏನಾಗಿದೆ ಸರ್ ಅಂತಂದರೆ, ಈ ಪಟ್ಟಾ ಲ್ಯಾಂಡ್ನಲ್ಲಿ ಹೋಗ್ತಕ್ಕಂಥ ರೈತರಿಗೆ ಅವರಿಗೆ ನಾ ಎರಡು ಸಾವಿರದ ಆರು ಏಳರ ನಾವು ಸ್ಟ್ರೈಕ್ ಮಾಡಿದಂಥ ಸಂದರ್ಭದಲ್ಲಿ ಅದು ಅವ್ರಿಗೆ ಗಮನಕ್ಕೆ ಬಂದಾಗ ಜಿಂದಾಲ್ನವ್ರು ಕರ್ಕೊಂಡೋಗಿ ಹನ್ನೊಂದು ಸಾವಿರ ರೂಪಾಯಿ ಅವರು ಪರಿಹಾರ ಕೊಡ್ತಿದ್ರು ಅವಾಗ. ಯಾರು ಪಟ್ಟಾ ಲ್ಯಾಂಡ್ನಾಗ ಹೋಗ್ತಕ್ಕಂಥ ರೈತರಿಗೆ ಮಾತ್ರ. ಆ ಮತ್ತೆ ಬಿಟ್ಟು ಅಕ್ಕಪಕ್ಕ ಬಿಟ್ಟಂಥವ್ರಿಗಿಲ್ಲ, ಸ್ವಲ್ಪ ಸ್ವಲ್ಪ ಮೂರು ಮೂರು ಅಡಿ ನಾಲ್ಕು ನಾಲ್ಕು ಅಡಿ ಬಿಟ್ಟಂಥ ರೈತರಿಗಿಲ್ಲ. ಸಂಪೂರ್ಣ ಜಮೀನು ಕಾಲು ಎಕರೆ ಒಂದು ಹತ್ತು ಸೆಂಟ್ಸು ಹದಿನೈದು ಸೆಂಟ್ಸು ಹೋದಂಥ ರೈತರಿಗೆ ಮಾತ್ರ ಅವ್ರು ಕೊಡ್ತಿದ್ರು. ಅದಾದ ನಂತರ ಜಿಂದಾಲ್ನವ್ರು ಮುಗ್ದ ನಂತರ ಇವ್ರು ಎಮ್ ಎಮ್ ಎಲ್ ಆರ್ ಏನು ಮಾಡಿದರು, ಆರು ಸಾವಿರ ರೂಪಾಯಿ ಫಿಕ್ಸ್ ಮಾಡಿದರು. ಅದು ಇವತ್ತಿನವರೆಗೆ ನಮ್ಮ ಗಮನಕ್ಕೆ ಇದ್ದಿಲ್ಲ. ಈಗ ಒಂದು ಹೋರಾಟದಾಗ ಅವರು ನಮ್ಮ ಗಮನಕ್ಕೆ ತಂದಿದ್ದಾರೆ
ಒಂದೇ ಭೂಮಿ ಅದು.
ಈ ಹಿಂದೆ ರೈತರಿಗೆ ಮೈನ್ಸು ಚಾಲು ಆಗ್ಬೇಕಾದ್ರೆ ರೈತರಿಗೆ ಒಂದು ಎಕರೆಗೆ ಇಷ್ಟಂತ ಇಂತಿಷ್ಟು ಅಂತಂದೇಳಿ ಜಿಂದಾಲ್ ಅವರು ದುಡ್ಡು ಕೊಡ್ತಾ ಇದ್ರು, ಪರಿಹಾರ, ರೈತರ ಪರಿಹಾರ ಅಂತೇಳಿ. ಅದನ್ನ ಈಗ ಯಾಕೆ ಈಗ ಯಾಕೆ
ಸರ.
ಧೂಳು
ಅದನ್ನು ಕೊಡ್ತಾ ಇಲ್ಲ?
ಸರ್ ಅದು ಬೆಳೆ ನಷ್ಟ ಪರಿಹಾರ ಆಗ ಮೂರು ಗ್ರಾಮದ ಮೂರು ಮತ್ತು ಪ್ಲಸ್ ಬಾವಳ್ಳಿ, ಸಂಡೂರು ಇವೆಲ್ಲ ಲ್ಯಾಂಡ್ ಬರ್ತವೆ ಸರ್.
ಧೂಳದ ಪರಿಹಾರ.
ಸುಮಾರು ಮೂರರಿಂದ ಮೂರುವರೆ ಸಾವಿರ ಎಕರೆ ತಿಮ್ಮಪ್ಪನ ಗುಡಿಗೆ ಸಂಬಂಧಪಟ್ಟಂಥ ಜಮೀನುಗಳು ಬರ್ತವೆ, ರೈತರ ಜಮೀನು ಬರ್ತವೆ. ಆಗ ಎಲ್ಲ ಮೈನಿಂಗ್ನವರು ಮೂರು ನಾಲ್ಕು ಮೈನಿಂಗ್ ಮಿನ್ವಾಲ್ ಆಗಿ ಎರಡು ಎರಡೂವರೆ ಸಾವಿರ ಕೊಡ್ತಿದ್ರು ಬೆಳೆ ಪರಿಹಾರ. ಆ ನಂತರ ಈ ತಿಮ್ಮಪ್ಪನ ಗುಡಿಗೆ ಇಷ್ಟು ಸಾವಿರ ಎಕರೆ ಆಗತ್ತಡ ಅವರು ಕೇಳ್ಕೊಂಡಿದ ಮೇಲೆ ನಾವು ರೈತರು ಎಲ್ಲರೂ ಕುಂತ್ಕೊಂಡು ಹದಿನೈದು ನೂರು ಎರಡು ಸಾವಿರಕ್ಕೆ ಮಾಡಿದ್ವಿ. ಸುಮಾರು ಎರಡು ಮೂರು ವರ್ಷ ನಡೀತದು ನಡೀತು. ಪರಿಹಾರ ಕೊಟ್ಟರು, ಪರಿಹಾರ ನಮ್ಮ ರೈತರು ನೇರವಾಗಿ ಚೆಕ್ ತಗೊಂಡ್ರು. ಅದಾದ ನಂತರ ಬಂದಂಥ ಡಿ ಸಿ ಅವರು ವಿಶ್ವಾಸ್ ಅವರು ಪೂರ್ಣ ಅದನ್ನು ರದ್ದು ಮಾಡಿ ಅಲ್ಲಿರ್ತಕ್ಕಂಥದನ್ನು ರಾಜಸ್ವ ಹಣ ಮುಖಾಂತರ ಒಂದು ಸಿ ಆರ್ ಎಸ್ ಫಂಡ್ ಮಾಡಿದರು.
ವಿಶ್ವಾಸ
ಇಡೀ ನಮ್ಮ ತಾರಾನಗರ, ಇದು ಕೃಷ್ಣನಗರ, ದೌಲತ್ ದೌಲತ್ಪುರ, ಸಂಡೂರು ಇವೆಲ್ಲ ಎಲ್ಲರಿಗೆ ರೈತರಿಗೆ ಭಾಳ ತೊಂದರೆ ಆಗಿಬಿಟ್ಟೈತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅತಿ ತೊಂದರೆ ಆಗಿಬಿಟ್ಟೈತೆ. ಎಲ್ಲದು ಎಮ್ ಎಲ್ ಎ ಹತ್ರ ಹೋದ್ವಿ, ಕೇಳಿದ್ವಿ, ಆತನು ನಮಗೇನು ಸ್ಪಂದಿಸಲಿಲ್ಲ. ತಹಸೀಲ್ದಾರ್ಗೆ ಕೇಳಿದ್ವಿ, ಆತನು ಸ್ಪಂದಿಸಲಿಲ್ಲ.
ಆಸ್ತಿ
ಸಿ ಪಿ I ಸ್ಟೇಷನ್ಗೆ ಹೋದ್ವಿ, ಸಿ ಪಿ I ಆದರು ಅವರು ನಮ್ಗೆ ಕೇರ್ ಮಾಡಲ್ಲ, ಯಾರೂ ನಮಗೆ ಕೇರ್ ಮಾಡಲ್ಲ. ಯಾರು ತಗೋಬೇಕು ಅಂದರು. ಮತ್ತು ನಾವು ರೈತ ಸಂಘದವರೆಲ್ಲ ನಮ್ಮ ನಮ್ಮ ಇವರು ಧರ್ಮ ಧರ್ಮನಾಯಕ್ ಸಾರು, ಶ್ರೀಪಾದ್ ಸಾರು, ಏನಾಗಬೇಕಾದ್ರೆ ನಮ್ಗೆ ತೊಂದರೆ, ಧೂಳ, ಹೊಲ್ಗಳಿಗೆ ಹೋಗಂಗಿಲ್ಲ, ಜನ ಆಳುಗಳು ಬರೋಂಗಿಲ್ಲ, ಬೆಳೆ ಬರೋದಿಲ್ಲ, ಭಾಳ ನಮಗೆ ದೊಡ್ಡ ಸಮಸ್ಯೆ ಆಗಿಬಿಟ್ಟೈತೆ.
ಏನಾಗಬೇಕಾಯ್ತು ಈಗ? ಹ್ಮ್ ಹ್ಮ್ ಈ ಹೊಲಗಳಲ್ಲಿ ಹಾಕಿರ್ತಕ್ಕಂಥ ಮೆಕ್ಕೆತೆನೆಯನ್ನು ಮುರಿದಿರ್ತಕ್ಕಂಥದ್ರಲ್ಲಿ ಯಾವ ಮೂವ್ಮೆಂಟ್ ಮಾಡ್ತಕ್ಕಂಥವ್ರೆ ರಾತ್ರಿ ಕುಡಿದು ಬಿಟ್ಟು ಬೆಂಕಿ ಹಚ್ಚಿ ಹೋಗಿದ್ದಾರೆ ಅಂತಕ್ಕಂಥದ್ದನ್ನು ಮೊನ್ನೆ ನೀವು ಸ್ಟ್ರೈಕ್.
ಅದು ಒಳ್ಳೆ ಪ್ರಶ್ನೆನೇ ಕೇಳಿದ್ರಿ ಸರ್ ನೀವು. ಅದು ಏನಾಗಿದೆ, ರಸ್ತೆ ಮೇಲೆ ಒಂದು ಸ್ಟಾಕ್ ಯಾರ್ಡ್ ಅಂತೇಳಿ ಮಾಡಿದ್ದಾರೆ, ಖಾಲಿ ಗಾಡಿ ನಿಂದಿರಿಸುವ ಒಂದು ಸ್ಥಳ. ಅದು ನಾನ್ ಅಗ್ರಿಕಲ್ಚರ್ ಇದರಲ್ಲಿ ಮಾಡಿದ್ದಾರೆ. ಆ ಒಂದು ಪೂರ್ತಿ ತುಂಬಿ ಗಾಡಿಗಳು ನಿಲ್ಲಿಸಿರುವುದನ್ನು ಪೂರ್ತಿ ತುಂಬಿ ಮೇನ್ ರಸ್ತೆ ಏನು ಹೊಸಪೇಟೆಯಿಂದ ಬಾಬಾಯ ಕ್ರಾಸ್ನಿಂದ ಹೊಸಪೇಟೆಗೆ ಹೋಗುವಂಥ ಬೈಪಾಸ್ ರಸ್ತೆ ಏನಿದೆ, ಆ ರಸ್ತೆ ಮುಖಾಂತರವೂ ಸಹಿತ ನಿಂತಿರ್ ನಿಂತಿರುವ ಗಾಡಿಗಳು, ಅದರಲ್ಲಿ ಇರ್ತಕ್ಕಂಥ ಡ್ರೈವರು ಕ್ಲೀನರ್ಗಳು ಯಾರೋ ನಮಗೆ ಗೊತ್ತಿಲ್ಲ. ಬಟ್ ಅಲ್ಲಿ ನಮ್ಮ ರೈತರ ಒಂದು ರಾಶಿಯನ್ನು ಬೆಂಕಿ ಹಚ್ಚಿರೋದಂತೂ ನಿಜ. ಅಲ್ಲಿ ಕೆಲವು ಕುರುಹುಗಳು ಸಹಿತ ನಾವು ನೋಡಿದ್ದೀವಿ, ಪ್ಲೇಟು, ಗ್ಲಾಸು, ಅವು ಕೆಲವು ಬಾಟ್ಲಿ ಅಂಥವು ಸಹಿತ ನಾವು ಕುರುಹುಗಳನ್ನು ಅಲ್ಲಿ ನೋಡಿಬಿಟ್ಟು ಇದು ಇವ್ರ ಕಡೆಯಿಂದ ಇಲ್ಲಿ ನಿಲ್ಲಿಸಿರೋದ್ರಿಂದನೇ ಈ ಒಂದು ಅನಾಹುತ ಆಗಿದೆ, ನಮ್ಮ ರೈತರಿಗೆ ಅನಾಹುತ ಆಗಿದೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮತ್ತು ದೌಲತ್ಪುರ ರೋಡಿನಿಂದ ಮಾತಾಡ್ತಾ ಇದ್ದೀವಿ. ತಿಮ್ಮಪ್ಪ ಮೈನ್ಸ್ ರೋಡು ಇದು ಇದು ಇವರಿದ್ದು ಎಮ್ ಎಮ್ ಎಲ್ ಮೈನ್ಸ್ನವರು ಅವರು ಯಾವ್ದೇ ಯಾರನ್ನ ಕೇಳ್ದೇನೆ ಲೋಡು ಮತ್ತು ಎಮ್ ಟಿ ಎರಡು ಗಾಡಿ ಇಲ್ಲೇ ಓಡಾಡಂಗೆ ಮಾಡ್ತಾ ಇದ್ದಾರೆ. ರೈತರನ್ನ ಯಾರನ್ನೂ ಕರೆದಿಲ್ಲ, ಮೀಟಿಂಗ್ ಮಾಡಿಲ್ಲ, ಏನಿಲ್ಲ. ಇಲ್ಲಿ ಹೇಳೋ ಜನ ರೈತರು ಕೇಳಿವಿ, ಅದನ್ನ ಮಾಡಿವಿ ಅಂತ ಹೇಳ್ತಾ ಇದ್ದಾರೆ. ನಾವು ಅದು ಅದಕ್ಕೋಸ್ಕರ ಈಗ ಎರಡು ತಿಂಗಳಿಂದ ತಹಸೀಲ್ದಾರ್ಗೆ ಮನವಿ ಮಾಡಿದ್ವಿ, ಎಮ್ ಎಲ್ ಎ ಸಾಹೇಬ್ರ ಹತ್ರ ಹೋದ್ವಿ, ಆಮೇಲೆ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಮಾಡಿದ್ವಿ, ಫಾರೆಸ್ಟ್ನವರಿಗೂ ಮಾಡಿದ್ವಿ. ಆದ್ರೆ ಯಾರೂ ನಮಗೆ ಒಂದು ರೀತಿಯಾಗಿ ಸ್ಪಂದಿಸಿಲ್ಲ. ಇವತ್ತಿಗೂ ನಾವು ಇದೇ ರೀತಿ ಜಗಳ ಬಿದ್ದಕ್ಕಂತ ಎದ್ದಕ್ಕಂತ ಬರ್ತಾನೆ ಇದ್ದೀವಿ. ಆದ್ರೆ ಯಾರು ಕೇರ್ ಮಾಡ್ತಾ ಇಲ್ಲ ನಮಗೆ. ಅದ್ರ ರೀತಿಗೆ ಇವತ್ತು ನಾವು ಇದು ರೋಡ್ ನಿಂದಿರ್ಸ್ಬೇಕು, ಮೈ ಇದು ಎಮ್ ಟಿ ಗಾಡಿನ ಇಲ್ಲಿ ನಿಂದಿರ್ಸ್ಬೇಕು ಅನ್ನೋ ಸಲುವಾಗಿ ನಾವು ಇವತ್ತು ಧರಣಿ ಮಾಡ್ತಾ ಇದೀವಿ.
ಎಲ್ಲರಿಗೆ ನಾವು ತಹಸೀಲ್ದಾರಿಗೆ ಮನವಿ ಕೊಟ್ಟಿವಿ, ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿವಿ, ಎಲ್ಲರಿಗೆ ಕೊಟ್ಟರೆ ನಮಗೆ ಯಾವಾಗಲೂ ಸ್ಪಂದಿಸಿಲ್ಲ ರೈತರ ಬಗ್ಗೆ. ನಾವು ಈಗ ನಾವು ಏನು ಮಾಡ್ಬೇಕಂದ್ರೆ ನಮ್ಗೆ ಎರಡು ಮೂರು ಸಲ ಕೈ ಕಾಲು ಹುಡುಗರು ಮುರ್ಕೊಂಡವು, ನಾವು ಬಿದ್ದೀವಿ ಸರ್. ಇವತ್ತು ನಮ್ಮ ತಾಯಿನೂ ಬಿದ್ದಾಳ, ನಮ್ಮ ತಮ್ಮನೂ ಬಿದ್ದಾನ ಇಲ್ಲಿ ಬರ್ಬೇಕಾರೆ. ಇಲ್ಲಿ ಆ ಹಂಗಂತಂದೇಳಿ ಉಳ್ಳಾಗಡ್ಡೆ ಕಿತ್ತಕ್ಕೆ ಬರೋಂಥ ಆಳುಗಳು ಇವತ್ತು ಹದಿನೈದು ಆಳು ಬರೋ ಬರೇ ಹತ್ತು ಆಳು ಹೊಲ್ದಾಗ ಬಂದು ಇಳ್ದವು ಸರ್. ಇಲ್ಲೇ ಐತೆ ದಾರಿ ತೋರ್ಸಂತ ತೋರ್ಸಿ ಇವತ್ತು ಬಂದವು ಆಳು. ನಿಮ್ಮ ಹೊಲಗಳಿಗೆ ನಾವು ಆಳು ಬರಲ್ಲ, ಆ ಪರಿ ಲಾರಿ ಓಡಾಡ್ತದವು, ನಮಗೆ ಭಾಳ ತೊಂದರೆ ಆಕತ್ತವ, ಬೇಡಪ್ಪ.
ಬ- ಇದು ಕೊಡ್ಬೇಕಂತ ಹೇಳಿ ಬೆಂಬಲ ಕೊಡ್ಬೇಕಂತ ಬಂದಿದ್ದೀರಿ.
ಹಾಂ ಸರ್.
ಏನ್ ಆಗ್ಬೇಕಾಗಿತ್ತು?
ಸರ್, ಇಲ್ಲಿ ಮುಖ್ಯ ಉದ್ದೇಶ ಏನಪ್ಪ ಅಂತಂತ ಹೇಳಿದ್ರೆ, ರೈತರಿಗೆ ಆಗ್ತಾ ಇದೆ ರೋಡಿನ ಸಮಸ್ಯೆ ಇದೆ ಇಲ್ಲಿ. ಫಸ್ಟ್ ಆಫ್ ಆಲ್ ಆ ರೋಡ್ನ ಸರಿಯಾದ ರೀತಿಯಲ್ಲಿ ಡೋಸ್ ಮಾಡ್ಬಿಟ್ಟು ಮಣ್ಣು ಹಾಕಿ ರೋಲರ್ ಹೊಡೆದ್ಬಿಟ್ಟು ಯಥಾ ರೀತಿ ಮೊದಲು ಏನು ನಡೀತಾ ಇತ್ತು, ಲೋಡ್ ಗಾಡಿಗಳು ಒಂದೇ ಹೋಗ್ತಾ ಇತ್ತು, ಆ ಲೋಡ್ ಗಾಡಿ ಒಂದೇ ಹೋಗ್ಬೇಕಂತೇಳಿ ರೈತರ ಮನವಿನೂ ಹಾಗೂ ನಮ್ಮ ಪಕ್ಷದ ವತಿಯಿಂದ ಮನವಿ ರೈತರ ಪರವಾಗಿ ನಾವು ಅದನ್ನ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ರೋ ಲೋಡ್ ಗಾಡಿ ಹೋದ್ರೆ ಮಾತ್ರ ಧೂಳ ಬರಲ್ಲ, ಎಂ ಟಿ ಗಾಡಿ ಹೋದ್ರೆ ಮಾತ್ರ ಧೂಳ ಬರುತ್ತಾ?
ಇಲ್ಲ ಇಲ್ಲ ಸರ್, ಲೋಡ್ ಗಾಡಿ ಅಂದ್ರೆ ಮೊದಲಿಂದ ಏನು ಬರ್ತಾ ಇತ್ತು ಅವರಿಗೆ ಲೋಡ್ ಗಾಡಿಗೆ ಪರ್ಮಿಷನ್ ಕೊಟ್ಟಿದ್ರು ಅಂತ ಹೇಳ್ತಾ ಇದ್ದಾರೆ. ದಾಖಲಾತಿನೂ ಇಲ್ಲ ಅವ್ರ ಹತ್ರ. ಈಗ ಇನ್ನು ಒಂದು ಎಂದೇ ಎರಡು ತಿಂಗಳಾಗಿದೆ ಅಂತ ಹೇಳ್ತಿದ್ದಾರೆ. ಈ ಮೂಮೆಂಟ್ ನಡಿಬೇಕಾದ್ರೆ ಇನ್ನೊಂದು ಎರಡು ಒಂದೂವರೆ ತಿಂಗಳ ನಡಿ ಮುಗ್ದೋಗುತ್ತೆ ಟೆಂಡರ್ ನಮ್ದು ಕೂಡ. ಆಮೇಲೆ ಏನಾದ್ರು ಆಕ್ಷನ್ ಆದರೆ ನಾವು ಮೂವ್ಮೆಂಟ್ ಮಾಡಿಕೊಡ್ತೀವಿ. ಅವ್ರು ನಮ್ಮಲ್ಲಿ ಮನವಿ ಮಾಡ್ಕೊತ ಇದ್ದಾರೆ ರೈತರಲ್ಲಿ, ಇನ್ನು ಎರಡು ತಿಂಗಳ ನಮಗೆ ಕಾಲಾವಕಾಶ ಕೊಟ್ಟು ನಾವು ಅದೇನು ರೋಡ್ ದುರಸ್ಥಿತಿ ಮಾಡಿಕೊಡ್ತೀವಿ, ಅದನ್ನು ಏನಾಗಿದೆ ಹದಗೆಟ್ಟೋಗಿದೆ ಆ ರೋಡ್ನ ನಾವು ಸರಿಯಾದ ರೀತಿಯಲ್ಲಿ ಮಾಡಿಕೊಟ್ಟು ನಿಮ್ಮನ್ನು ಎರಡು ತಿಂಗಳ ಕಾಲಾವಕಾಶ ಕೊಟ್ಟರೆ ನಾವು ರೋಡ್ ಮಾಡಿಕೊಟ್ಟು ಇಲ್ಲಿ ಮೊದಲು ಯಾವ ಥರ ಲೋಡ್ ಗಾಡಿಗಳು ನಡೀತಾ ಇದಾವೋ ಆ ಥರ ನಡೆಸ್ಕೊಂಡು ಹೋಗ್ತೀನಿ ಅಂತ ಮ್ಯಾನೇಜರು ಹೇಳ್ತಿದ್ದಾರೆ. ಆದರೆ ಆ ಮಾತಿನ ಮೇಲೆ ನಿಡ್ತಾರೋ ಇಲ್ಲ ನಮಗೆ ನಂಬಿಕೆ ಇಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿ ಒಂದು ಚಳುವಳಿ ನಡೆಸ್ತಾ ಇದ್ದೀವಿ.
ಜಮೀನುಗಳಿಗೆ ಧೂಳು ಆವರಿಸಿ ಇಳುವರಿ ಕುಂಠಿತವಾಗುತ್ತಿದೆ. ಇಲ್ಲಿನ ಕೆಲ ರೈತರಿಂದ ಭೂ ಪರಿವರ್ತನೆ ಆಗದ ಜಮೀನುಗಳನ್ನು ನಿಯಮ ಜಾರಿಯಾಗಿ ಪಡೆದು ಲಾರಿಗಳನ್ನು ನಿಲ್ಲಿಸಲಾಗುತ್ತಿದೆ. ಇದರಿಂದ ಅಕ್ಕಪಕ್ಕದ ರೈತರ ಸಂಕಷ್ಟ ಹೇಳುತ್ತೀರದು ಎಂದು ದೂರಿದರು. ರೈತರ ಈ ಅನಿರ್ದಿಷ್ಟ ಕಾಲ ನಡೆಯುವ ಧರಣಿ ತಾಲೂಕಿನ ಕೆಆರ್ಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಬೆಂಬಲವನ್ನು ಸೂಚಿಸಿದ್ದು ಕಂಡುಬಂತು. ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರಾದ ಶ್ರೀಪಾದಸ್ವಾಮಿ, ಧರ್ಮನಾಯಕ್, ರೈತರಾದ ಉದಯದಪ್ಪ, ಸಂಕ್ರಪ್ಪ, ತಿಮ್ಮಣ್ಣ, ಬಿಂಗಿ ಚಂದ್ರಪ್ಪ, ಬಂಡಿಗಾಲಿ ಹನುಮಂತಪ್ಪ, ಅಂತೆಪ್ಪ, ಗಾಡಿಲಿಂಗಪ್ಪ, ಕೆ ಹುಚ್ಚಪ್ಪ ಇದ್ದರು. ವರದಿಗಾರರು Raju Palekar, A to Z News, Sandur taluk.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.